ಒಂದು ಮನೆದು ಅಂಗಳಕ್ಕೆ ಒಂದು ಸಾರಣೆಗೆ ಮೂರು ಮೂರು ಜನವನ್ನು ಕೆಲಸಕ್ಕೆ ಹಾಕ್ತೇವೆ. ಇದೊಂದು ದೊಡ್ಡ ಕೂಳೂರು ಬ್ರಿಡ್ಜ್ಗೆ ನೋಡಿ, ಬುಟ್ಟಿಯಲ್ಲಿ ಹೀಗೆ ಹೊತ್ತುಕೊಂಡು ಹೋಗಿ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ನೋಡುವಾಗ ತಮಾಷೆ ಅನ್ನಿಸ್ತಾ ಉಂಟು. ನಮ್ಮಲ್ಲಿ ಇಷ್ಟೆಲ್ಲ ದೊಡ್ಡ ಟೆಕ್ನಾಲಜಿಗಳೆಲ್ಲ ಬೆಳೆದ ನಂತರ ಸಹ ಇನ್ನೂ ಸಹ ನಾವು ಈ ಕೊಟ್ಟು ಬುಟ್ಟಿಯನ್ನು ಇಟ್ಕೊಂಡು ಮಾಡುದು ಹೇಳುವಾಗ, ಅದು ಸಹ ಬ್ರಿಡ್ಜನ್ನು, ಕೂಳೂರು ಬ್ರಿಡ್ಜ್ ಮಾಡುವ ನೋಡಿ ಅವಸ್ಥೆ ನೋಡಿ ಅವ್ರು ಹೊತ್ತುಕೊಂಡು ಹೋಗುದು. ನಾವಿವತ್ತು ಬಂದು ಮಧ್ಯಾಹ್ನ ಎಲ್ಲವನ್ನು ನೋಡಿ ಎನ್ಕ್ವೈರಿ ಮಾಡಿದ ಕೂಡಲೇ ಇವರಿಗೆ ಪೇಮೆಂಟ್ ಬಂತು, ಶಿಂದೆಯವರಿಂದ ಪೇಮೆಂಟ್ ಬಂತು, ಈ ಗರ್ಡರ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಯಾವ ಗತಿ ಇಲ್ಲದ ಕಂಪನಿಗೆ ಇಂಥ ಬ್ರಿಡ್ಜ್ಗಳನ್ನು ಕೊಟ್ಟರೆ ಯಾವ ರೀತಿ ಕ್ವಾಲಿಟಿಯಲ್ಲಿ ಅವ್ರು ಮಾಡ್ತಾರೆ? ಯಾಕೆಂದ್ರೆ ಇಲ್ಲಿ ಈಗಲೇ ಅವರು ಹೇಳಿದ್ರು ಕಾಂಕ್ರೀಟ್ನವರು ಸಿಗ್ತಾ ಇಲ್ಲ, ಅವರಿಗೆ ಹಣ ಕೊಡ್ತಾ ಇಲ್ಲ, ಹಾಗೆ ನಿಂತಿದೆ ಕೆಲಸ ಅಂತ. ಕಳೆದ ನಾಲ್ಕು ತಿಂಗಳ ಮೊದಲು ನಾವಿಲ್ಲಿ ಕೂಳೂರು ಬ್ರಿಡ್ಜ್ ಅಂತ ಬಂದಿದ್ದೆವು. ಎಲ್ಲ ಜನರು ಹೇಳ್ತಾ ಇದ್ರು ಕೂಳೂರು ಬ್ರಿಡ್ಜ್ ಬಿರುಕು ಬಿಟ್ಟಿದೆ ಅಂತ. ಅದನ್ನು ನೋಡಲಿಕ್ಕೆ ಬಂದಾಗ ಎಲ್ಲ ಬಿರುಕು ಬಿಟ್ಟಿದೆ. ಆ ನಂತರ ಎಲ್ಲರೂ ಅದನ್ನು ಬಂದು ನೋಡಿದ್ರು, ಸಂಸದರು ಬಂದರು, ಡಿ ಸಿ ಅವರು ಬಂದರು. ಆನಂತರ ಘನ ವಾಹನಗಳು ಇಲ್ಲಿ ಹೋಗಬಾರ್ದು ಅಂತ ಮಾಡಿ ಮತ್ತೆ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೇವೆ, ಬೇಗ ಮುಗಿಸ್ತೇವೆ ಅಂತ ಹೇಳಿದರು. ನಾವು ಹೈವೇ ಅಥಾರಿಟಿ ಪ್ರಾಧಿಕಾರದ ಅಧಿಕಾರಿಗಳನ್ನು ಭೇಟಿಯಾದಾಗ ನಮಗೆ ಮಾರ್ಚಲ್ಲಿ ಫಿನಿಶ್ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಆದರೆ ಇವತ್ತು ನಾವಿಲ್ಲಿ ಪುನಃ ನೋಡುವ ಏನೆಲ್ಲ ಕಾಮಗಾರಿ ಆಗಿದೆ ಅಂತ ನೋಡಲಿಕ್ಕೆ ಬಂದಿದ್ದೇವೆ. ನೋಡೋಣ ಇಲ್ಲಿ ಯಾವ ರೀತಿ ಕೆಲಸಗಳು ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಾವು ನೋಡುವ. ನೋಡಿ, ನಾವು ಕೂಳೂರು ಬ್ರಿಡ್ಜ್ ನೋಡಿ ಅಲ್ಲಿ ನಮಗೆ ನಾಲ್ಕು ಅಧಿಕಾರಿಗಳಿದ್ದರು ಶಿಂದೆ ಕಂಪನಿಯವ್ರದ್ದು. ಅವ್ರು ನಮ್ಮ ಹತ್ರ ಹೇಳಿದರು ಇಲ್ಲಿ ನಮಗೆ ಇದೆಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಹಾಗೆ ಒಂದು ಈ ಕೂಳೂರಿನ ಮುಂದೆ ಒಂದು ಗ್ಯಾಸ್ ಟ್ಯಾಂಕರ್ ಇಡುವಲ್ಲಿ ಯಾರ್ಡ್ ತಗೊಂಡು ಅಲ್ಲಿ ನಾವು ಈ ಬ್ರಿಡ್ಜಿದ್ದು ಎಲ್ಲ ಪಾರ್ಟ್ಗಳನ್ನು ಮಾಡಿ ಇಲ್ಲಿ ತಂದು ಫಿಕ್ಸ್ ಮಾಡೋದು, ಹಾಗೆ ನೀವು ಅಲ್ಲಿ ಹೋಗಿ ನೋಡ್ಬೋದು ಅಂತ ಹೇಳಿದರು. ಇಲ್ಲಿ ಈಗ ನಾವು ಬಂದೇವೆ, ನೋ ಈ ಯಾರ್ಡಿನ ಸುತ್ತ ನಾವು ಬಂದಿದ್ದೇವೆ. ಇದು ಕೆಲಸಗಳು ಇಲ್ಲಿ ಆಗಿ ಉಂಟು, ಆದರೆ ಇಲ್ಲಿ ಕೆಲಸದ ಜನರು ಯಾರು ಕಾಣ್ತಾ ಇಲ್ಲ, ಎಲ್ಲ ಇದನ್ನು ಕಟ್ಟಿ ಇಟ್ಟಿದ್ದಾರೆ, ಆದರೆ ಕಾಂಕ್ರೀಟ್ ಜನ ಇಲ್ಲ. ಇವರು ಹೇಳ್ತಿದ್ದಾರೆ ಕೆಲಸದವರು ಇಲ್ಲಿ ಕಾಂಕ್ರೀಟ್ನವರಿಗೆ ಹಣ ಕೊಡಲಿಲ್ಲ, ಹಾಗೆ ಕಾಂಕ್ರೀಟ್ ಕೆಲಸ ಆಗ್ತಾ ಇಲ್ಲ, ಹತ್ತು ದಿವಸದಿಂದ ಕೆಲಸ ನಿಲ್ಲಿಸಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಕೆಲಸ ಆಗ್ತಾ ಉಂಟಂತ. ಇವರು ನಮ್ಮನ್ನು ನೋಡಿ ಈಗ ಹೆದ್ರಿ ಹೇಳ್ತಾ ಇದ್ದಾರೆ ಇಲ್ಲಿ ಅಲ್ಲ, ಈಗ ಕೂಳೂರು ಬ್ರಿಡ್ಜಿನ ಅಡಿಗೆ ಕೆಲಸ ಆಗ್ತಾ ಉಂಟು ಅಂತ. ನಾವು ಎರಡೂ ಕಡೆಗಳಲ್ಲಿ ನೋಡ್ಲಿಕ್ಕೆ ಹೋಗುವಾಗ ಕೆಲಸ ಆಗ್ತಾ ಇಲ್ಲ, ಎಲ್ಲ ನಿಂತಿದೆ. ಮಾರ್ಚ್ ತಿಂಗಳಲ್ಲಿ ಇದು ಕಂಪ್ಲೀಟ್ ಆಗ್ತದಂತ. ಮಾರ್ಚ್ ತಿಂಗಳು ಹೋಗಿ ನಂಗೆ ಅರ್ಥ ಆಗುದಿಲ್ಲ, ಕೆಲಸವೇ ಇಲ್ಲಿ ಪ್ರಾರಂಭ ಆಗಲಿಲ್ಲ, ಎಲ್ಲ ಅರ್ಧದಲ್ಲಿ ನಿಂತಿರುವಾಗ ಯಾವಾಗ ಇದು ಮುಗೀತದಂತ ಗೊತ್ತಾಗುದಿಲ್ಲ. ಇನ್ನು ನಾವು ಇಲ್ಲಿನ ಡಿ ಸಿ ಅವರು ಮತ್ತು ಎಂ ಪಿ ಅವರನ್ನು ಪ್ರಶ್ನೆ ಕೇಳಲೇಬೇಕಾಗ್ತದೆ. ಕಳೆದ ಸಲ ನಾವು ಕೂಳೂರು ಬ್ರಿಡ್ಜಿನ ವಿಡಿಯೋ ಮಾಡಿದಾಗ ನ್ಯಾಷನಲ್ ಹೈವೇ ಅಥಾರಿಟಿಯ ಅಧಿಕಾರಿ ಜಾವೇದ್ರವರಿಗೆ ಕರೆ ಮಾಡಿದಾಗ ನಮಗೆ ಅವರು ಭೇಟಿಗೆ ಅವಕಾಶ ಕೊಟ್ಟಿದ್ದು. ಹಾಗೆ ಆಫೀಸಲ್ಲಿ ಕೂತು ತುಂಬ ಚರ್ಚೆಗಳನ್ನು ನಾವು ಮಾಡಿದೆವು. ಹಾಗೆ ಆ ಕಂಪನಿಯಲ್ಲಿ ಹಣ ಇಲ್ಲ, ಮತ್ತೆ ನೋಡಬೇಕು, ಬೇರೆಯವರಿಗೆ ಕೊಡಬೇಕೆಲ್ಲ ಚರ್ಚೆ ಆಯಿತು. ಆಗ ನಮಗೆ ಹೇಳಿದರು ಇದನ್ನು ಮಾರ್ಚಲ್ಲಿ ಕಂಪ್ಲೀಟ್ ಆಗ್ತದೆ, ನಾವು ಇಲ್ಲಿ ಒಂದು ಬೋರ್ಡ್ ಹಾಕ್ತೇವೆ ಅಂತ ಹೇಳಿದರು. ಬೋರ್ಡ್ ಈಗ ನಾವು ನೋಡಿದ್ದೇವೆ, ಎಷ್ಟು ಉದ್ದ ಬ್ರಿಡ್ಜ್ ಮಾಡುದು, ಏನೇನು ಮಾಡುದು ಅಂತ ಹಾಕಿದ್ದಾರೆ ವಿನಃ, ಶಿಂದೆ ಕಂಪನಿಯವರೊಂದು ಹಾಕಿದ್ದಾರೆ ಇಷ್ಟು ಅವರು ಮಾಡುವ ಕೆಲಸಗಳ ಬಗ್ಗೆ ವಿನಃ ಅಲ್ಲಿ ಯಾವಾಗ ಇದು ಕಂಪ್ಲೀಟ್ ಆಗ್ತದೆ ಅಂತ ಇಲ್ಲ. ಇದು ಎರಡು ಸಾವಿರದ ಇಪ್ಪತ್ತೈದಕ್ಕಾಗ್ತದ, ಇಪ್ಪತ್ತಾರಕ್ಕಾಗ್ತದ? ಈಗ ನಾವು ಅವ್ರ ಹತ್ರ ಕರೆ ಮಾಡುವಾಗ ಅವರು ಹೇಳ್ತಾ ಇದ್ದಾರೆ, ಅವರು ಇನ್ನು ಮಾಡುವುದಿಲ್ಲ, ಇದು ಸ್ಥಗಿತಗೊಂಡಿದೆ, ಇನ್ನು ರೀಬಿಲ್ಡಿಂಗ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನನಗೆ ಇಲ್ಲಿ ಕೇಳಬೇಕು, ಇದು ನಾವು ನ್ಯಾಷನಲ್ ಹೈವೇ ಅಥಾರಿಟಿ ಅವ್ರ ಹತ್ರ ಕೇಳಬೇಕಾ, ಶಿಂದೆ ಕಂಪನಿಯವರಿಗೆ ಕೇಳಬೇಕಾ, ಡಿ ಸಿ ಅವರಿಗೆ ಕೇಳಬೇಕಾ, ಎಂ ಪಿ ಅವರಿಗೆ ಕೇಳಬೇಕಾ ಅಂತ ಎರಡು ಜನರದ್ದು ಕ್ಲಾರಿಟಿ ತಗೊಂಡು ಆಯಿತು. ಹಾಗಾಗಿ ಇನ್ನು ನಾವು ಭೇಟಿ ಆಗಬೇಕು, ಮಾತಾಡಬೇಕು ನಮ್ಮ ಡಿ ಸಿ ಅವರಲ್ಲಿ, ಅವರಿಗೆ ಇದರ ಗಮನ ಉಂಟಾ, ಮತ್ತೆ ನಮ್ಮ ಎಂ ಪಿಗಳಿಗೆ. ಯಾವ ಗತಿ ಇಲ್ಲದ ಕಂಪನಿಗೆ ಇಂಥ ಬ್ರಿಡ್ಜ್ಗಳನ್ನು ಕೊಟ್ಟರೆ ಯಾವ ರೀತಿ ಕ್ವಾಲಿಟಿಯಲ್ಲಿ ಅವರು ಮಾಡ್ತಾರೆ? ಯಾಕೆಂದ್ರೆ ಇಲ್ಲಿ ಈಗಲೇ ಅವರು ಹೇಳಿದರು, ಕಾಂಕ್ರೀಟ್ನವರು ಸಿಗ್ತಾ ಇಲ್ಲ, ಅವರಿಗೆ ಹಣ ಕೊಡ್ತಾ ಇಲ್ಲ, ಹಾಗೆ ನಿಂತಿದೆ ಕೆಲಸ ಅಂತ. ಇದೊಂದು ನಾಚಿಕೆ ಆಗುವಂಥ ವಿಷಯ. ಯಾಕೆಂದ್ರೆ ಇಷ್ಟು ದೊಡ್ಡ ಬ್ರಿಡ್ಜ್ ಮಾಡುವಾಗಲೇ ಕಾಂಕ್ರೀಟಿಗೆ ಹಣ ಕೊಡದೆ ಕೆಲಸ ಸ್ಥಗಿತ ಆಗುದೇ ಹೇಳಿದ್ರೆ ಇದನ್ನು ಕೇಳುವವರಿಲ್ವಾ? ಕೇಳುವವರಿಲ್ಲ. ಕೂಳೂರು ಬ್ರಿಡ್ಜಿಂದ ಇಷ್ಟು ವಾಹನಗಳು ದಿನಾಲು ಎಂ ಪಿ, ಎಮ್ ಎಲ್ ಎಗಳು, ಡಿ ಸಿಗಳು ಎಲ್ಲ ಇದರಿಂದ ಹೋಗುವಾಗ ನಿಮಗೆ ಅದು ಕಣ್ಣಿಗೆ ಕಾಣುದಿಲ್ವಾ? ಮೊನ್ನೆ ನಮಗೆ ಹೇಳಿದ್ರು ನೋಡಿದವರು, ಬ್ರಿಡ್ಜಲ್ಲಿ ಈಗ ಏನು ಕೆಲಸ ಆಗ್ತಾ ಇಲ್ಲ ಅಂತ. ಈಗ ನಾನು ಎಣಿಸಿದೆ ಅವ್ರು ಹೇಳುವಾಗ ಇಲ್ಲಿ ಏನೋ ದೊಡ್ಡ ಆಗ್ತಾ ಉಂಟು ಅಂತ, ಇಲ್ಲಿ ಏನಿಲ್ಲ, ಎಲ್ಲ ನಿಲ್ಲಿಸಿದ್ದಾರೆ. ಯಾರನ್ನು ಮೂರ್ಖರನ್ನಾಗಿ ಮಾಡಿಸಬೇಡಿ, ಜವಾಬ್ದಾರಿ ಇದ್ರೆ ಬಂದು ನೋಡಿ. ಡಿ ಸಿ ಅವರಿಗೆ ಮತ್ತು ಎಂ ಪಿ ಅವರಿಗೆ ನಾನು ಹೇಳೋದು, ಜವಾಬ್ದಾರಿ ಇದ್ದವರು ಒಮ್ಮೆ ಬಂದು ನೋಡಿ. ಆ ಹೈವೇ ಅಥಾರಿಟಿ ಪ್ರಾಧಿಕಾರದವರೇ ಹೇಳ್ತಾ ಇದ್ದಾರೆ ಕೆಲಸ ಸ್ಥಗಿತಗೊಂಡಿದೆ, ಅವರ ಹತ್ರ ಹಣ ಇಲ್ಲ ಅಂತ ಹೇಳುವಾಗ ನೀವು ಎಂ ಪಿ ಆಗಿ ಏನು ಮಾಡಿದ್ದೀರಿ? ಎಂ ಪಿ ಆಗಿ ನೀವು ಏನು ಮಾಡ್ತಾ ಇದ್ದೀರಿ? ಇದು ನಮ್ಮ ಪ್ರಶ್ನೆ. ನಿಮಗೆ ಅನ್ನಿಸ್ಬೋದು ಇವರು ಕಾಲ್ ಮಾಡ್ತಾರೆ, ನಮಗೆ ಮಾತಾಡ್ತಾರೆ ಅಂತ. ನಿಮ್ಮ ಹತ್ರ ಪ್ರಶ್ನೆ ಕೇಳಿದ್ರೆ ಮತ್ತೆ ನಾವು ನೇರ ಮೋದಿ ಹತ್ರ ಹೋಗಿ ಪ್ರಶ್ನೆ ಕೇಳಲಿಕ್ಕೆ ಆಗುದಿಲ್ಲಲ್ಲ. ದಕ್ಷಿಣ ಕನ್ನಡದ ಸಂಸದರಾಗಿ ಇದರ ಬಗ್ಗೆ ನಿಮ್ಮ ಹತ್ರವೇ ನಾನು ಮಾತಾಡಬೇಕು. ಕಂಪ್ಲೀಟ್ ಮಾಡಲಿಕ್ಕೆ ನೋಡಿ ಎಂ ಪಿ ಆದವರು, ನೀವು ಫೋನ್ ತೆಗೆಯದಿದ್ರೆ ನಮಗೇನಾಗ್ಲಿಕ್ಕಿಲ್ಲ. ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಮ ಕುತ್ತಿಗೆಯೇ ಬರುವುದು. ನಾವೇನು ಇಡೀ ಬ್ರಿಡ್ಜಿನ ಅಡಿಯಲ್ಲಿ ಹೋಗಿ ಕೂತ್ಕೊಳ್ಳುವುದಿಲ್ಲ, ದಿನಾಲು ನಮಗೆ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಆದರೆ ಸಮಾಜದಲ್ಲಿ ಆಗುವ ಕೆಲಸಗಳನ್ನು ತೋರಿಸಿಕೊಡೋ ನಮ್ಮ ಜವಾಬ್ದಾರಿ. ಅದು ಮಾಡದಿದ್ರೆ ನಿಮ್ಮ ಮೂರ್ಖತನ ಅಷ್ಟೇ. ಇಪ್ಪತ್ತೈದು ಜನ ಕೆಲಸಕ್ಕಿದ್ದಾರಂತೆ, ಇಪ್ಪತ್ತಾರು ಜನ ಇಲ್ಲಿ ಬರುವಾಗ ಹೇಳಿದರು. ಇಪ್ಪತ್ತಾರು ಜನರದ್ರಲ್ಲಿ ಏಳು ಜನ ಇಲ್ಲಿ ಕೆಲಸ ಮಾಡುದಂತೆ, ಬಾಕಿ ಎಲ್ಲ ಕೂಳೂರು ಬ್ರಿಡ್ಜಲ್ಲಿ ಕೆಲಸ ಮಾಡುದಂತೆ. ಕೂಳೂರು ಬ್ರಿಡ್ಜಿಗೆ ನಾವು ಹೋಗುವಾಗ ನಾಲ್ಕು ಅಧಿಕಾರಿಗಳು ಚೇರಲ್ಲಿ ಕೂತು ಹೀಗೆ ತಿರುಗ್ತಾ ಇದ್ರು ಶೆಡ್ಡಿನೊಳಗೆ. ಈಗ ನೋಡಿ, ನಾವು ಹೇಳಿದ ನಂತರ ಮೂರು ಜನ ಇಲ್ಲಿ ಕೂತಿದ್ರು, ಇಲ್ಲಿ ಕೂತಿದ್ರು. ಲಂಚ್ ಬ್ರೇಕ್ ನಂತರ ಬರ್ತಾರೆ ಏಳು ಜನ ಅಂತ ಹೇಳಿದ್ರು. ನಾವು ನಿಂತೇವು ಲಂಚ್ ಬ್ರೇಕ್ ತನಕ, ನೋಡುವ ಎಷ್ಟು ಜನ ಬರ್ತಾರಂತ. ಇಲ್ಲಿ ಬಂದು ಮೂರು ಜನ ಗಮ್ಮತ್ ಮಾಡ್ತಾ ಇದ್ರು. ಈಗ ನಾವು ಹೇಳಿದ ಮೇಲೆ ಜಲ್ಲಿ ತರ್ತಾ ಇದ್ದಾರೆ. ಇದು ಒಂದು ಕೂಳೂರು ಬ್ರಿಡ್ಜಿನ ಪ್ರಾಜೆಕ್ಟಿಗೆ ದೊಡ್ಡ ಮೂರು ಜನ ಕೆಲಸ ಮಾಡೋದು. ಇವರು ದೊಡ್ಡ ಪ್ಲ್ಯಾನರ್ಸ್, ಇವರು ಕೈಯಲ್ಲಿ ಅಲ್ಲಲ್ಲ, ಇವರು ಮೆಷಿನಲ್ಲೇ ತಂದು ಜಲ್ಲಿ ಎಲ್ಲ ಫಿಟ್ ಮಾಡಿ ಎಲ್ಲ ಕೆಲಸ ಮಾಡುವವರು. ಅಂದರೆ ಅಷ್ಟು ದೊಡ್ಡ ಟೆಕ್ನಾಲಜಿ ನಮ್ಮದು. ಒಂದು ಮನೆದು ಅಂಗಳಕ್ಕೆ ಒಂದು ಸಾರಣೆಗೆ ಮೂರು ಮೂರು ಜನವನ್ನು ಕೆಲಸಕ್ಕೆ ಹಾಕ್ತೇವೆ. ಇದೊಂದು ದೊಡ್ಡ ಕೂಳೂರು ಬ್ರಿಡ್ಜಿಗೆ ನೋಡಿ ಬುಟ್ಟಿಯಲ್ಲಿ ಹೀಗೆ ಹೊತ್ತುಕೊಂಡು ಹೋಗಿ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಇದು ಯಾರಿಗೆ ಹೇಳಬೇಕು ನಾವು? ಜನರನ್ನು ಯಾಕೆ ಹೀಗೆ ಫೂಲ್ ಮಾಡ್ತೀರಾ? ಒಂದು ಮನೆಗಳಲ್ಲಿ ಟಾಯ್ಲೆಟ್ ಕಟ್ಟಿಸ್ಲಿಕ್ಕೆ ಮೂರು ನಾಲ್ಕು ಜನ ಇರ್ತಾರೆ ಒಂದು ಟಾಯ್ಲೆಟ್ ಮಾಡಲಿಕ್ಕೆ. ಈ ಬ್ರಿಡ್ಜ್ ಮಾಡಲಿಕ್ಕೆ ಕೆಲಸಕ್ಕೆ ನೋಡಿ ಬುಟ್ಟಿಯಲ್ಲಿ ಹೊತ್ತುಕೊಂಡು ಹೋಗುದು. ಎಂಥ ಟೆಕ್ನಾಲಜಿ ನಮ್ಮದು. ನಮ್ಮದು ಸ್ಮಾರ್ಟ್ ಸಿಟಿ ಅಂತೆ, ಟೆಕ್ನಾಲಜಿ ಅಂತೆ, ಎಲ್ಲ ದೊಡ್ಡ ದೊಡ್ಡ ನಮ್ಮದು ಡಿಜಿಟಲ್ ಅಂತೆ ಎಲ್ಲ ಬಂದಿದೆ. ಆದರೆ ನಾಚಿಕೆ ಆಗಬೇಕು ಒಂದು ಬ್ರಿಡ್ಜಿಗೆ. ನಮ್ಮ ಎಂ ಪಿ ಒಮ್ಮೆ ಬನ್ನಿ ಇಲ್ಲಿ, ಖಾಲಿ ಕಾರಲ್ಲಿ ಇಡೀ ಎಂ ಪಿ ಅಂತ ಬ್ಯಾನರ್ ಹಾಕಿ ತಿರುಗುದಲ್ಲ, ಒಮ್ಮೆ ಬಂದು ನೋಡಿ, ಒಮ್ಮೆ ಬಂದು ನೋಡುವಾಗ ಗೊತ್ತಾಗ್ತದೆ. ಇಲ್ಲಿ ಸ್ವಲ್ಪ ಕಳಿಸಿ ಇಂಜಿನಿಯರ್ಸ್ಗಳನ್ನು, ಕಾಂಟ್ರಾಕ್ಟರ್ನೆಲ್ಲ ಹೇಗೆ ಮಾಡುದು ಒಂದು, ಅಥವಾ ಒಂದು ಕೂಲಿ ಕೆಲಸದವನಿಗೆ ಕೊಡಿ. ರೋಡಲ್ಲಿ ಯಾವುದಾದ್ರೂ ಕೂತ್ಕೊಳ್ಳುವ ಕೂಲಿ ಕೆಲಸದವ ಈ ಬ್ರಿಡ್ಜಿನ ಕೆಲಸ ಮಾಡುವ. ನೋಡಿ ಅವಸ್ಥೆ ನೋಡಿ ನಮ್ಮದು. ಲಂಚ್ ಬ್ರೇಕ್ ಆಯಿತು, ಮೂರು ಜನ ಚಂದ ಮಾಡಿ ಒಂದು ಒಂದು ಬುಟ್ಟಿಯಲ್ಲಿ ಜಲ್ಲಿಕೊಂಡು ಹೋಗುದು. ಇದು ನಮ್ಮ ಬ್ರಿಡ್ಜ್. ಈ ಬ್ರಿಡ್ಜ್ ಇನ್ನು ಬ್ರಿಜೇಶ್ ಚೌಟರ ಈ ಅವಧಿಯಲ್ಲ, ಇನ್ನೊಂದು ಅವಧಿ ಅದು ಬ್ರಿಡ್ಜ್ ಕಂಪ್ಲೀಟ್ ಆಗ್ಲಿಕ್ಕಿಲ್ಲ. ನಾಚಿಕೆ ಆಗ್ಬೇಕು ನಿಮಗೆ ಹೇಳುವಾಗ. ಶಿಂದೆ ಕಂಪನಿಯವರು ಹಣ ಇಲ್ಲ ಅಂತ ಹೇಳಿದ್ರಿ, ಈಗ ಶಿಂದೆ ಕಂಪನಿಯವ್ರ ಹತ್ರ ಹಣ ಇಲ್ಲ ನಿಲ್ಲಿಸಿದ್ದಾರೆ ಅಂತ ಈಗ ನೋಡುವಾಗಲೇ ಗೊತ್ತಾಗ್ತದಲ್ಲ, ಶಿಂದೆ ಕಂಪನಿಯವ್ರದ್ದು ಹಣ ಇಲ್ಲ ಅಂತ ಗೊತ್ತಾಗ್ತದೆ. ಎರಡು ಬುಟ್ಟಿ ಜಲ್ಲಿ ಹಿಡ್ಕೊಂಡು ಕೊಂಡೋಗಿ ಹಾಕುದಾದ್ರೆ ಕಾಂಕ್ರೀಟ್ನವರು ಸಹ ಹಿಂದೆ ಹೋಗಿದ್ದಾರೆ, ಅರ್ಧ ಎಲ್ಲ ಕಟ್ಟಿ ನೋಡಿ ಇದೆಲ್ಲ ಕಟ್ಟಿ ಕಾಂಕ್ರೀಟ್ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಕಾಂಕ್ರೀಟ್ ಮಾಡುವವರು ಹೋಗಿದ್ದಾರೆ. ಹಾಗಾದ್ರೆ ಹಣ ಇಲ್ಲದಿದ್ರೆ ಒಂದು ಸಾಮಾನ್ಯ ಒಂದು ಕೂಲಿಗಾರನಿಗೆ ಕೊಟ್ಟರು ಅವನೊಟ್ಟಿಗೆ ಒಂದು ಎರಡು ಮೂರು ಜನ ಕೆಲಸಕ್ಕೆ ಇರ್ತಾರೆ ಮಾಡ್ಲಿಕ್ಕೆ. ಇದು ಬ್ರಿಡ್ಜಿದು ಅವಸ್ಥೆ ನಮ್ದು. ನಾಚಿಕೆ ಆಗ್ಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರು ಎಲ್ಲ ಒಮ್ಮೆ ಬಂದು ಯಾಡಲ್ಲಿ ನೋಡಿ. ನೀವೀಗ ಎಲ್ಲರೂ ಹೋಗಿ ಈಗ ಒಂದು ಡಿ ಸಿ ಒಂದು ಕರಾವಳಿ ಉತ್ಸವ ಮತ್ತು ಬೀಚ್ ಉತ್ಸವ ಮಾಡಿದ್ದಾರೆ, ನಮ್ಮ ಎಂ ಪಿ ಅವರೊಂದು ಕಂಬಳ ಮಾಡಿದ್ದಾರೆ, ಜನರೆಲ್ಲ ಹೋಗಿ ಅಲ್ಲಿ ಕೂತು ಹಲ್ಲು ಕಿಸಿತಿದ್ದೀರಲ್ಲ, ಒಮ್ಮೆ ಬನ್ನಿ ಇಲ್ಲಿ, ಒಮ್ಮೆ ಬಂದು ನೋಡಿ, ಎಂ ಪಿ ಅವರ ಹತ್ರ ಪ್ರಶ್ನೆ ಕೇಳಿ ಇದು ಬ್ರಿಡ್ಜ ಅಂತ. ನಾಚಿಕೆ ಆಗ್ಬೇಕು ಎಲ್ಲರೂ. ನೀವು ಹೋಗಿ ಎಲ್ಲ ಬಕೆಟ್ ಹಿಡಿತೀರಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ಬಕೆಟ್ ಹಿಡ್ದವರ ಮನೆಯವರೇ ಈ ಬ್ರಿಡ್ಜ್ ಮೇಲೆ ಹೋಗುದು. ಬಿದ್ದ ನಂತರ ಯಾರು ಬರುವುದಿಲ್ಲ, ಬಿದ್ದ ನಂತರ ಯಾರು ಬರುವುದಿಲ್ಲ. ಒಮ್ಮೆ ಕೆ ಮಾತಾಡಿ. ಎಲ್ಲದಕ್ಕೂ ರಾಜಕೀಯ ರಾಜಕೀಯ ಅಂತ ಹಿಂದೆ ಹೋಗುದಲ್ಲ, ಅವರ ಹಿಂದೆ ಸುಳಿಯುವುದಲ್ಲ ರಾಜಕೀಯ ವ್ಯಕ್ತಿಗಳ ಹಿಂದೆ. ಈಗ ಪ್ರಶ್ನೆ ಕೇಳಲಿಕ್ಕೆ ಕಲೀರಿ. ಇಂಥ ಒಂದು ಶಿಂದೆ ಕಂಪನಿಗೆ ಹಣ ಇಲ್ಲದಿದ್ರೆ ಎಷ್ಟೋ ಕಾಂಟ್ರಾಕ್ಟರ್ನವರು ಇದ್ದಾರೆ, ಕೊಡಿ. ಇಲ್ಲದ್ರೆ ಯಾಕೆ ಈ ಶಿಂದೆ ಕಂಪನಿ ಹತ್ರ ಹಣ ಇಲ್ಲದಿದ್ರು ಪುನಃ ಅವನೇ ಬೇಕು ಅಂತ ಇಂಥ ಕೆಲಸಗಳನ್ನು ಮಾಡಿಸ್ತಾ ಇದ್ದೀರಲ್ಲ. ಈ ಬ್ರಿಡ್ಜಿನ ಕೆಲಸ ನೋಡುವಾಗ ನಗುಬೇಕಾ ಅಳ್ಬೇಕಾ ಗೊತ್ತಾಗುದಿಲ್ಲ. ನಾವೆಲ್ಲ ಮೊದಲು ಶಾಲೆಗೆ ಹೋಗುವಾಗ ಗ್ರೌಂಡ್ ಎಲ್ಲ ಸರಿ ಇರುವುದಿಲ್ಲ, ಸರ್ಕಾರಿ ಶಾಲೆ ಗ್ರೌಂಡ್ ಸರಿ ಇರದಾಗ ಒಂದು ಶ್ರಮದಾನದ ಗುಂಪು ಬರ್ತದೆ, ಅವರಲ್ಲಿ ಹುಲ್ಲು ತೆಗೆಯುವುದು ಮತ್ತೆ ಬುಟ್ಟಿಯಲ್ಲಿ ಕೊಂಡೋಗಿ ಮಣ್ಣು ಹಾಕುದು. ಇದೇ ರೀತಿ ನನಗೆ ಇದು ಬ್ರಿಡ್ಜ್ ಮಾಡಲಿಕ್ಕೆ ಬಂದವರಂತ ಆಗುದಿಲ್ಲ. ಇಲ್ಲಿ ಎಲ್ಲ ಗುಂಡಿ ಬಿದ್ದಿದ್ದಲ್ಲ, ಅದಕ್ಕೆಲ್ಲ ಶ್ರಮದಾನ ಮಾಡಲಿಕ್ಕೆ ಮೂವರನ್ನು ಕಳಿಸಿದಾಗೆ ಆಗ್ತಾ ಉಂಟು. ಇದು ಬ್ರಿಡ್ಜಿನ ಕೆಲಸವ, ಗುಂಡಿ ಮುಚ್ಚುವ ಕೆಲಸವ? ಆ ಶ್ರಮದಾನ ಕೆಲಸಕ್ಕೆ ಸಹ ಉಂಟಲ್ಲ, ಅವರ ಹತ್ರ ಕನಿಷ್ಠ ಒಂದು ನಾಲ್ಕೈದು ಕೊಟ್ಟುಗಳ, ನಾಲ್ಕೈದು ಬುಟ್ಟುಗಳ ಬುಟ್ಟಿಗಳ ಮತ್ತೊಂದು ಏಳೆಂಟು ಜನರು ಇರ್ತಾರೆ. ನೋಡುವಾಗ ತಮಾಷೆ ಅನ್ನಿಸ್ತಾ ಉಂಟು. ನಮ್ಮಲ್ಲಿ ಇಷ್ಟೆಲ್ಲ ದೊಡ್ಡ ಟೆಕ್ನಾಲಜಿಗಳೆಲ್ಲ ಬೆಳೆದ ನಂತರ ಸಹ ಇನ್ನೂ ಸಹ ನಾವು ಈ ಕೊಟ್ಟು ಬುಟ್ಟಿಯನ್ನು ಇಟ್ಕೊಂಡು ಮಾಡುದು ಹೇಳುವಾಗ, ಅದು ಸಹ ಬ್ರಿಡ್ಜನ್ನು, ಕೂಳೂರು ಬ್ರಿಡ್ಜ್ ಮಾಡುವ ನೋಡಿ ಅವಸ್ಥೆ ನೋಡಿ ಅವ್ರು ಹೊತ್ಕೊಂಡು ಹೋಗುದು. ನಾವು ಎರಡೂ ಕಡೆಗೆ ಹೋದೆವು, ಬ್ರಿಡ್ಜಿನ ಕೆಳಗೆ ಹೋದೆವು ಮತ್ತು ಆಚೆ ಕೂಳೂರು ಹತ್ರ ಗ್ಯಾಸ್ ಟ್ಯಾಂಕರ್ ಇಡುವ ಹತ್ರ ಇವರು ಇದೊಂದು ಈ ಒಂದು ಗರ್ಡರ್ ಅಂತ ಹೇಳ್ತಾರೆ, ಒಂದೊಂದು ಸುತ್ತು ಅದನ್ನು ಮಾಡುವಂಥದ್ದು ಅಲ್ಲಿ ಮಾಡಿಟ್ಟಿದ್ದಾರೆ. ಅಲ್ಲಿ ಮಾಡಿಟ್ಟದ್ದು ಹಣ ಕೊಡಲಿಲ್ಲ ಕಾಂಕ್ರೀಟ್ನವರಿಗೆ ಅಂತ ನಿಲ್ಲಿಸಿದ್ರಂತೆ. ಆದರೆ ನಾವು ಬಂದು ಮಾತಾಡಿದ ಮೇಲೆ ಕೂಡಲೇ ಈಗ ಹಣ ಪೇಮೆಂಟ್ ಆಯ್ತಂತೆ, ಇವತ್ತು ರಾತ್ರಿ ಅಥವಾ ನಾಳೆಯಿಂದ ಪುನಃ ಶುರು ಮಾಡ್ತಾರಂತೆ. ಈ ಒಂದು ಬ್ರಿಡ್ಜಿಗೆ ಎಂಬತ್ನಾಲ್ಕು ಸುತ್ತು ಅಂದರೆ ಈ ಗರ್ಡರ್ ಇಂಥದ್ದೊಂದು ಮಾಡೋದು ಎಂಬತ್ನಾಲ್ಕು ಬೇಕಂತೆ. ಎಂಬತ್ನಾಲ್ಕಲ್ಲಿ ಈಗ ಕೇವಲ ಅಲ್ಲಿ ಇಪ್ಪತ್ತಾಗಿದೆ, ಇಪ್ಪತ್ತು ಈಗ ಎರಡು ತಿಂಗಳಲ್ಲಿ ಆದದ್ದು, ಇನ್ನೂ ಅರವತ್ತ ನಾಲ್ಕು ಬಾಕಿ ಉಂಟು. ಅರವತ್ತ ನಾಲ್ಕು ಇನ್ನು ಎರಡು ತಿಂಗಳಲ್ಲಿ ನಾವು ಫಾಸ್ಟ್ ಮಾಡ್ತೇವೆ, ಆದರೆ ನಮಗೆ ಹಣ ಇಲ್ಲದ ಕಾರಣ ನಿಂತಿತ್ತು ಅಂತ ಶಿಂದೆ ಕಂಪನಿಯ ಮ್ಯಾನೇಜರ್ಗಳು, ಇಂಜಿನಿಯರ್ಗಳು ಹೇಳ್ತಾ ಇದ್ದಾರೆ. ಶಿಂದೆ ಕಂಪನಿಯ ಆ, ದನಿಗಳು ಪ್ರೊಪ್ರೈಟರ್ ಫೋನ್ ತೆಗಿತಾ ಇಲ್ಲ. ಇವರು ಮಾಹಿತಿ ನೀಡಿದ್ರು ನಮ್ಮ ಕಂಪನಿಯಲ್ಲಿ ಹಣ ಇರದ ಕಾರಣ, ಪ್ರಾಬ್ಲಮ್ ಆದ ಕಾರಣ ಈ ರೀತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ನಾನೀಗ ಇಲ್ಲಿನ ಸಂಸದರು ಮತ್ತು ಡಿ ಸಿ ಅವರಿಗೆ ಕೇಳಬೇಕು, ನಾವಿಷ್ಟು ಎಕ್ಸ್ಪ್ಲನೇಷನ್ ಕೊಟ್ಟು ಅವರ ಹತ್ರ ಎಲ್ಲ ಕೇಳಿದ ನಂತರ ನಮಗೆ ಅರ್ಥ ಆಯ್ತು ಯಾಕೆ ಇದು ಕೆಲಸ ನಿಂತಿದೆ, ಕಂಪನಿಯಲ್ಲಿ ಹಣ ಇಲ್ಲ ಅಂತ. ನಾವೀಗ ಬಂದ ಕೂಡಲೇ ಅವರಿಗೆ ಕಾಂಕ್ರೀಟ್ನವರಿಗೆ ಹಣ ಕೊಟ್ಟು ನಾಳೆ ಇವರೀಗ ಪುನಃ ಈ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಹೇಳುವಾಗ, ನಾವೊಂದು ಸೋಷಿಯಲ್ ವರ್ಕರ್ ಮತ್ತು ಯೂಟ್ಯೂಬರ್ನವ್ರು ಬಂದು ಹೇಳುವಾಗ ಪೇಮೆಂಟ್ ಆಗ್ತದೆ ಹೇಳುವಾಗ, ಡಿ ಸಿ ಮತ್ತು ಸಂಸದರೇ ನಿಮ್ಮ ಜವಾಬ್ದಾರಿ ಇಲ್ವಾ? ನೀವು ಬಂದು ಇದ್ರ ಬಗ್ಗೆ ತನಿಖೆ ಮಾಡ್ಬೇಕಲ್ಲ, ಯಾಕೆ ಈ ಕೆಲಸ ನಿಂತಿದೆ, ಯಾಕೆ ಯಾರ ಕಡೆಯಿಂದ ತೊಂದರೆ ಆಗ್ತಾ ಉಂಟು, ಇವರಲ್ಲಿ ಹಣ ಇಲ್ಲದಿದ್ರೆ ಅಂತ ಒಂದು ಕಾಂಟ್ರಾಕ್ಟ್ ಕೊಟ್ಟ ಈ ಟೆಂಡರ್ ಅನ್ನು ನೀವು ನಿಲ್ಲಿಸಿ ಬೇರೆಯವರಿಗೆ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಆದ್ರೆ ನೀವು ಯಾವುದಕ್ಕೂ ಇದು ಮಾತಾಡ್ತಾ ಇಲ್ಲ. ನಾವಿವತ್ತು ಬಂದು ಮಧ್ಯಾಹ್ನ ಎಲ್ಲವನ್ನು ನೋಡಿ ಎನ್ಕ್ವೈರಿ ಮಾಡಿದ ಕೂಡಲೇ ಇವರಿಗೆ ಪೇಮೆಂಟ್ ಬಂತು, ಶಿಂದೆ ಅವರಿಂದ ಪೇಮೆಂಟ್ ಬಂತು, ಈ ಗರ್ಡರ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ನೀವು ಬಂದು ಮಾಡಿದ್ರೆ ಎಷ್ಟು ಫಾಸ್ಟ್ ಆಗ್ತದೆ. ನಾನು ಸಂಸದರಲ್ಲಿ ಹೇಳುದು, ನಮ್ಮಿಂದ ಆಗದೇನಿಲ್ಲ, ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೇವೆ. ಸಮಾಜದಲ್ಲಿ ಏನಾದ್ರೂ ಇದ್ದದನ್ನು ತೋರಿಸಿಕೊಡುದು ನಮ್ಮ ಕರ್ತವ್ಯ. ಮತ್ತು ಯಾರಿಗೆಲ್ಲ ಮುಟ್ಟಿಸ್ಬೇಕು ಅದನ್ನು ನಾವು ಮೇಲಾಕಿ ಎಲ್ರಿಗೂ ನಾವು ಮುಟ್ಟಿಸ್ತೇವೆ. ಕೇವಲ ಇಲ್ಲಿ ಮಾತಾಡ್ಕೊಂಡು ಹೋಗುದಲ್ಲ, ನಾವು ಮುಟ್ಟಿಸುವಲ್ಲಿ ಮುಟ್ಟಿಸ್ತೇವೆ. ಆದ್ರೆ ನಿಮ್ಮನ್ನು ಜನರು ಆಯ್ಕೆ ಮಾಡಿ ಸಂಸದರಾಗಿ ಕಳಿಸಿದ್ದು ಇಲ್ಲಿ ಉಚಿತ ಫ್ಲೈಟ್ ಅಲ್ಲಿ ಹೋಗಿ ಡೆಲ್ಲಿಯಲ್ಲಿ ಹೋಗಿ ಅಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ, ಸದನದಲ್ಲಿ ಮಾಡುವಲ್ಲಿ ಮಾತಾಡುವಲ್ಲಿ ಮಾತಾಡಬೇಕು. ಇದರ ಸಚಿವರ ಹತ್ರ ನೀವು ಗಮನ ಹರಿಸಬೇಕು. ಶಿಂದೆ ಕಂಪನಿಯಲ್ಲಿ ಹಣ ಉಂಟಾ ಇಲ್ವಾ, ಯಾಕೆ ಇದನ್ನು ಕೊಟ್ಟಿದ್ದೀರಿ, ನಿಮ್ಮ ಅವಧಿಯಲ್ಲಿ ಅದು ಕೊಡದಿದ್ರು ಈಗ ನಿಮ್ಮ ಅವಧಿ ನೋಡ್ಬೇಕು, ಇಷ್ಟು ಸ್ಲೋ ಆಗ್ತಾ ಉಂಟು ಕೆಲಸ ಯಾಕೆ ಆಗ್ತಾ ಇಲ್ಲ ಅಂತ ನೋಡ್ಬೇಕು. ಆ ಕಂಪನಿದು ತೊಂದರೆ ಏನಂತ ನೋಡಿ ಅದಕ್ಕೆ ವ್ಯವಸ್ಥೆ ಮಾಡೋದು ನಿಮ್ಮ ಕರ್ತವ್ಯ. ಇದನ್ನು ಮಾಡದೆ ಕೇವಲ ನೀವು ಹೋಗಿ ಸಂಸದರು ಅಂತ ಹೋಗಿ ಅಲ್ಲಿ ಅಧಿವೇಶನದಲ್ಲಿ ಕೂತು ಬರುವುದಲ್ಲ, ಮಾತಾಡಿದ್ರೆ ನಿಮ್ಗೆ ನೋವಾಗ್ತದೆ. ಇನ್ನೂ ಹೊಸತಲ್ಲ, ಈಗ ವರ್ಷ ಆಗ್ತಾ ಬಂತಲ್ಲ, ಯಾವ್ದಾದ್ರು ನಿಮ್ಗೆ ತಿಳ್ಕೊ ತಿಳಿಬೇಕು ನೀವು ಅದ ಕರ್ತವ್ಯ. ಯಾಕೆಂದ್ರೆ ಕೂಳೂರು ಬ್ರಿಡ್ಜಿನ ಬಗ್ಗೆ ಹೊಸತಲ್ಲ, ತುಂಬಾ ಜನರು ತೋರಿಸಿದ್ರು, ನಾವು ಇದನ್ನು ತೋರಿಸಿದೆವು. ಅದ್ರ ಬಗ್ಗೆ ಅದರದ್ದು ದಾಖಲೆ ತೆಗೆದು ಏನು ಅಂತ ಮಾಡುದು ನೀವು, ನಾವಲ್ಲಲ್ಲಿ ರಿಲೀಸ್ ಮಾಡುದು ಫಂಡ್. ಒಂದು ವೇಳೆ ಅವರ ಹತ್ರ ಹಣ ಇಲ್ಲದಿದ್ರೆ ಅವರನ್ನು ತೆಗೆದು ಬಿಸಾಡಿ ವ್ಯವಸ್ಥೆ ಮಾಡಿ ಅಲ್ಲ. ಜನರನ್ನು ಯಾಕೆ ಇದು ಮಾಡ್ತೀರಿ? ನಿಮ್ಮ ಕೈಯಿಂದ ಮಾಡುದಲ್ಲ, ಜನರ ಟ್ಯಾಕ್ಸ್ ಇಂದ ಮಾತಾಡುದು. ಇದರ ಸಚಿವರ ಹತ್ರ ಮಾತಾಡಿ ಇದಕ್ಕೆ ಒಂದು ಸೊಲ್ಯೂಷನ್ ಹುಡುಕಿ.